ಉತ್ತಮ ಆರೋಗ್ಯವಂತ ಜೀವನಕ್ಕೆ ಯೋಗ ಬಹಳ ಮುಖ್ಯ. ಹೀಗಾಗಿ ಯೋಗ ದಿನಕ್ಕೆ ಮಾತ್ರ ಯೋಗ ಮಾಡದೆ ನಿತ್ಯ ಎಲ್ಲರೂ ತಮ್ಮ ಜೀವನದಲ್ಲಿ ಯೋಗಾಭ್ಯಾಸ ಅಳವಡಿಸಿಕೊಳ್ಳಬೇಕು ಎಂದು ಅರಣ್ಯ ಪರಿಸರ ಮತ್ತು ಜೀವಶಾಸ್ತ್ರ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಮಾತನಾಡಿ ತಿಳಿಸಿದ್ದಾರೆ. ಶನಿವಾರ ನಗರದ ಕೋಟೆ ಆವರಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಆಯುಷ್ ಇಲಾಖೆ, ಕ್ರೀಡಾ ಮತ್ತು ಯುವ ಸಬಲೀಕರಣ ಇಲಾಖೆ ಮತ್ತು ಪ್ರವಾಸೋದ್ಯಮ ಇಲಾಖೆಗಳ ಸಂಯುಕ್ತಾಶ್ರಯದಲ್ಲಿ ಆಯೋಜನೆ ಮಾಡಲಾಗಿದ್ದ ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಆರೋಗ್ಯವೇ ಭಾಗ್ಯ ಅನ್ನುವ ಹಾಗೆ ನಮ್ಮ ಆರೋಗ್ಯ ಕಾಪಾಡಿಕೊಳ್ಳುವ ನಮ್ಮ ಆದ್ಯ ಕರ್ತವ್ಯವಾಗಿದೆ. ಯೋಗವು ನಮ್ಮ ಪುರಾತನ ಪರಂಪರೆಯ ಒಂದು ಭಾಗವಾಗಿದೆ. ಇದು ಇಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸ್ಥಾನಮಾನ ಪಡೆದುಕೊಂಡಿದೆ. ಯೋಗವು ವ್ಯಕ್ತಿಯ ದೈಹಿಕ ಮತ್ತು ಮಾನಸಿಕ ಆರೋಗ್ಯಕ್ಕೆ ಒಳ್ಳೆಯದಾಗಿದೆ ಹಾಗೂ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತದೆ ಮತ್ತು ಶಾಂತಿ ನೆಮ್ಮದಿ ಜೀವನಕ್ಕೆ ಅನುಕೂಲವಾಗಿದೆ. ಕಲುಷಿತ ಆಹಾರ, ನೀರು, ಗಾಳಿಯಿಂದ ಆರೋಗ್ಯ ಮೇಲೆ ಅನೇಕ ಪರಿಣಾಮ ಬೀರುತ್ತದೆ. ಆದ್ದರಿಂದ ನಮ್ಮ ಆರೋಗ್ಯವನ್ನ ನಾವು ಕಾಪಾಡಿಕೊಳ್ಳಲು ಮೊದಲ ಆದ್ಯತೆ ನೀಡಬೇಕು ಎಂದು ತಿಳಿಸಿದರು. ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಮಾತನಾಡಿ, ಯೋಗವು ನಮ್ಮ ದೇಶದ ಸಂಸ್ಕೃತಿ, ಆಚಾರ ವಿಚಾರಗಳನ್ನು ಒಳಗೊಂಡಿರುವಂತಹ ಉತ್ತಮ ಆರೋಗ್ಯದ ಆಚರಣೆಯಾಗಿದೆ. ಇಂದು ವಿಶ್ವದಾದ್ಯಂತ ಯೋಗ ದಿನಾಚರಣೆಯನ್ನ ಅಚ್ಚುಕಟ್ಟಾಗಿ ಆಚರಣೆ ಮಾಡಲಾಗ್ತಾ ಇದ್ದು ನಮ್ಮ ಹೆಮ್ಮೆಯ ವಿಷಯವಾಗಿದೆ ಎಂದು ತಿಳಿಸಿದರು. ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಅವರು ಮಾತನಾಡಿ, ಯೋಗ ಮಾಡುವುದರಿಂದ ನಮ್ಮ ಆರೋಗ್ಯದ ಜೊತೆಗೆ ಕೆಲಸ ಮಾಡುವ ಇಚ್ಛಾಶಕ್ತಿ ಹೆಚ್ಚಿಸುತ್ತದೆ ಹಾಗೂ ವ್ಯಕ್ತಿಯನ್ನ ಕ್ರಿಯಾಶೀಲನನ್ನಾಗಿ ಮಾಡುತ್ತದೆ ಎಂದರು. ಈ ಸಂದರ್ಭದಲ್ಲಿ ಜಿಲ್ಲಾ panchayat C E O doctor Girish Badole, S P Pradeep Gunti, A D C Shivakumar Sheelavant, A S P Chandrakant Pujari, ಜಿಲ್ಲಾ ಆಯುಷ್ ಅಧಿಕಾರಿ ಖುದೇಜಾ ಬೇಗಂ, ಜಿಲ್ಲಾ ಮಟ್ಟದ ಅಧಿಕಾರಿಗಳು ಸೇರಿದಂತೆ ವಿವಿಧ ಶಾಲೆಯ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ನೀವು ಯಾವುದೇ ಬ್ರಾಂಡೆಡ್ ಬಟ್ಟೆ ತಗೊಂಡ್ರು just one ninety nine rupees. ಎಲ್ಲಿ ಅಂತ ಹೇಳ್ತೀನಿ, ಪೂರ್ತಿಯಾಗಿ ವಿಡಿಯೋ ನೋಡಿ. ನಮಸ್ಕಾರ ಬೀದರ್, ಇದೇ ಜೂನ್ ದಿನಾಂಕ ಒಂದರಿಂದ ಇಪ್ಪತ್ತೊಂಬತ್ತರವರೆಗೆ ನಮ್ಮ ಬೀದರ್ನ ಝೀರಾ ಫಂಕ್ಷನ್ ಹಾಲ್, ಸೆಂಟ್ರಲ್ ಬಸ್ ನಿಲ್ದಾಣದ ಎದುರುಗಡೆ, ಗುರುನಾನಕ್ ಮುಖ್ಯ ದ್ವಾರದ ಒಳಗಡೆ ನ್ಯೂ ಚೆನ್ನೈ ಶಾಪಿಂಗ್ ಸೇಲ್ ನ ಗ್ರ್ಯಾಂಡ್ ಆಗಿ ಓಪನ್ ಮಾಡ್ತಾ ಇದ್ದಾರೆ. ಇಲ್ಲಿ ಎಲ್ಲಾ ರೀತಿಯ ಸೀರೆಗಳು, ಫ್ರಾಕ್, ವೆಸ್ಟರ್ನ್ ಡ್ರೆಸ್, ಚುಡಿದಾರ್, ಟಾಪ್ಗಳು, legging, palazzo pant, shirt, jeans pants ಹಾಗೂ ನೈಟ್ ಶೂಟ್ಸ್ ಚಿಕ್ಕ ವಯಸ್ಸಿನಿಂದ ದೊಡ್ಡ ವಯಸ್ಸಿನವರೆಗೂ ಟಾಪ್ ಬ್ರಾಂಡೆಡ್ ಕಂಪನಿಯಿಂದ ತಯಾರಾಗಿರುತ್ತವೆ ಹಾಗೂ ಅತ್ಯುತ್ತಮ ವಿನ್ಯಾಸವುಳ್ಳ ಆಟಿಕೆಗಳು ಕೂಡ ದೊರೆಯುತ್ತವೆ. ಬೆಲೆ ಇಷ್ಟು ಕಡಿಮೆ, ಕ್ವಾಲಿಟಿ ಬಗ್ಗೆ ಥಿಂಕ್ ಮಾಡ್ತಾ ಇದ್ದೀರಾ? ನಾನು ಆವಾಗಲೇ ಹೇಳ್ದಾಗೆ ಇಲ್ಲಿ ಸಿಗುವಂತ ಎಲ್ಲ ಪ್ರಾಡಕ್ಟ್ಸ್ ಬ್ರಾಂಡೆಡ್, ಬ್ರಾಂಡೆಡ್, ಬ್ರಾಂಡೆಡ್. ನಂಗಂತೂ ಈ ಆಪರ್ಚುನಿಟಿ ಮಿಸ್ ಮಾಡ್ಕೊಳ್ಳೋಕೆ ಇಷ್ಟಾನೇ ಇಲ್ಲ. ನೀವು ಕೂಡ ಮಿಸ್ ಮಾಡ್ಕೋಬೇಡಿ. ಡೇಟ್ ನೆನಪಿದೆ ಅಲ್ಲ, ಜೂನ್ ಫಸ್ಟ್ ಅಂದ್ರೆ ಸಂಡೇ.
कुछ गहरी सांसें लेकर आराम की स्थिति में लाएं। बाईं हथेली को बाएं घुटने पर ज्ञान मुद्रा में रखें, चक्र और करें।
Relax. Take a breath. Exhale.
की ओर झुकाएं और छाती से स्पर्श कराने का प्रयास करें।
ತಲೆಯನ್ನು ಕೆಳಗಡೆ ಮಾಡಿ.
सांस भीतर लें तथा सिर को उतना पीछे ले जाएं जितना आराम से जा सके और सांस भीतर लिए हुए सिर को वापस आगे लाएं।
ಮೇಲೆ ಕೆಳಗಡೆ.
गर्दन को बाहिनी तथा दाहिनी ओर झुकाना। सांस छोड़ें तथा सिर को धीरे धीरे दाहिनी तरफ झुकाएं। कान को कंधे के उतना अधिक निकट ले जाएं जितना संभव हो। सांस भीतर लें तथा सिर को सामान्य स्थिति में लाएं। सांस छोड़ें तथा सिर को बाईं तरफ झुकाएं। सांस भीतर लें तथा सिर को वापस सामान्य स्थिति में लाएं। दाहिनी और बाहिनी ओर घुमाना। सांस छोड़ें तथा सिर आराम से दाहिनी तरफ इतना घुमाएं कि थोड़ी कंधे की सीध में आ जाए। सांस भीतर लें तथा सिर को वापस सामान्य स्थिति में लाएं। सांस छोड़ें तथा सिर को बाईं तरफ घुमाएं। सांस भीतर लें तथा सिर को वापस सामान्य स्थिति में लाएं। गर्दन को घुमाना। सिर को आगे की ओर झुकाकर ठोड़ी को छाती से स्पर्श कराने का प्रयास करें। सांस भीतर लें तथा सिर को घड़ी की सुइयों की दिशा में घुमाएं। सिर नीचे की ओर जाते समय सांस छोड़ें। सिर को घड़ी की सुइयों की विपरीत दिशा में घुमाएं। गर्दन के चारों ओर खिंचाव, गर्दन के जोड़ों और मांसपेशियों के शिथिलन तथा गर्दन के तनाव के दूर होने की अनुभूति करें। गर्दन में दर्द और स्पॉन्डिलाइटिस की शिकायत वाले लोगों को यह व्यायाम आराम से करना चाहिए। स्कंध संचालन। दोनों पैर परस्पर मिले हुए हों। पैर से सिर तक के हिस्से को सीधा रखें। भुजाओं को बगल में रखें। श्वास खींचते हुए बगल से दोनों भुजाओं को अपने सिर से ऊपर उठाएं। हथेलियां ऊर्ध्व दिशा में हों। श्वास छोड़ते हुए दोनों भुजाओं को बगल में वापस ले आएं। जब हाथों को सिर से ऊपर उठाएं तो ध्यान रखें कि वे सिर को स्पर्श ना करें। इसी तरह जब हाथों को नीचे लेकर आएं तो इस बात का ध्यान रखें कि जांघों को वे स्पर्श ना करें। उंगलियों को मिलाते हुए दोनों हथेलियों को पूरी तरह खोलें। स्कंध चक्र। सीधा खड़े हो जाएं।
बाएं हाथ की उंगलियों को बाएं कंधे पर रखें और उसी तरह दाएं हाथ की उंगलियों को दाएं कंधे पर। दोनों कोहनियों को पूरी तरह चक्राकार घुमाएं। आगे की ओर कोहनियों को घुमाते हुए वक्षस्थल के सामने स्पर्श कराने की कोशिश करें और जब कोहनियों को घुमाएं तो उन्हें कानों के समीप ले जाने की कोशिश करें। इसी तरह विपरीत दिशा में भुजाओं और स्कंध क्षेत्र की तंत्रिकाएं स्वस्थ रहती हैं। यह अभ्यास गर्दन की रीढ़ की हड्डी की अपकर्षक अर्थात सर्वाइकल स्पॉन्डिलाइटिस बीमारी को दूर करने में सहायक है। धड़ को घुमाना। पांवों को परस्पर दो फुट की दूरी पर रखें। दोनों हाथों को छाती की ऊंचाई तक इस प्रकार उठाएं कि दोनों हथेलियां एक दूसरे के सामने हों। सांस छोड़ें। शरीर को दाहिनी तरफ इतना घुमाएं कि बाईं हथेली दाहिने कंधे को स्पर्श कर ले। सांस भीतर लेते हुए वापस लौटें। अब सांस छोड़ें। शरीर को बाईं तरफ इतना घुमाएं कि दाहिनी हथेली बाएं कंधे को स्पर्श कर ले। सांस भीतर लेते हुए वापस लौटें। पुनः दोहराएं। सांस लेते हुए धीरे धीरे करें।
ಎಲ್ರಿಗೆ ನಮಸ್ಕಾರಗಳು. Good morning everybody. ಇವತ್ತಿನ ಈ ಒಂದು ವಿಶಿಷ್ಟವಾದಂತಹ ಕಾರ್ಯಕ್ರಮ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ. ಈ ಸಂದರ್ಭದಲ್ಲಿ ನಾನು ತಮ್ಮೆಲ್ಲರಿಗೆ ನನ್ನ ಪರವಾಗಿ, ಜಿಲ್ಲಾಡಳಿತದ ಪರವಾಗಿ, ನಮ್ಮ ಸರ್ಕಾರದ ಪರವಾಗಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಮತ್ತು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿಗಳು, ಪೊಲೀಸ್ ವರಿಷ್ಠಾಧಿಕಾರಿಗಳು, ಆಯುಷ್ ಇಲಾಖೆ ಅಧಿಕಾರಿಗಳು, ಅನೇಕ ನಮ್ಮ ಇನ್ನೂ ಜನಪ್ರತಿನಿಧಿಗಳು ಬರಬೇಕಾಗ್ತದೆ, ಬರಬಹುದು. ಮತ್ತೆ ಈ ಕಾರ್ಯಕ್ರಮಕ್ಕೆ ಮೆರುಗು ತಂದುಕೊಟ್ಟಂತ ಎಲ್ಲ ಆತ್ಮೀಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಇವತ್ತು ನನ್ನ ಪರವಾಗಿ ಏನ್ ಹೇಳ್ಬೇಕಂತ ಇದ್ದೀನಿ ಅಂತ ಹೇಳಿದ್ರೆ, ತಮ್ಗೆಲ್ಲ ಗೊತ್ತಿದೆ, ನಾವೆಲ್ಲ ಜೂನ್ ಇಪ್ಪತ್ತೊಂದನೇ ತಾರೀಕಿಗೆ ಪ್ರತಿ ವರ್ಷ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಆಚರಿಸ್ತಾ ಇದ್ವಿ. ಇದರ ವಿಶೇಷತೆ ಏನಿದೆಯಪ್ಪ, ಯಾಕೆ ಜೂನ್ ಇಪ್ಪತ್ತೊಂದು ಅಂತ ಹೇಳಿದ್ರೆ, ಜೂನ್ ಇಪ್ಪತ್ತೊಂದು ಇದು ವರ್ಷದ ಅತ್ಯಂತ ದೀರ್ಘಕಾಲ ಬೆಳಕಿರುವಂತದ್ದು, ಸೂರ್ಯನ ಬೆಳಕು ಬಹಳ ಅತ್ಯಂತ ಪ್ರಶಸ್ತವಾಗಿ ನಾವು ಯೋಗ ದಿನಾಚರಣೆ ಮಾಡಬೇಕು ಅನ್ನುವಂಥದ್ದು. ಯೋಗಕ್ಕೆ ನಮ್ಮ ಭಾರತ ದೇಶದ ಬಹಳ ದೊಡ್ಡ ಕೊಡುಗೆ ಇದೆ, ಬಹಳ ಹೆಮ್ಮೆಯಿಂದ ನಾವು ಹೇಳ್ಬೋದು ಇದು ನಮ್ಮ ದೇಶದ ಕೊಡುಗೆ ಅಂತೇಳಿ ಹೇಳಿ. ಇದು ಬರೀ ಭಾರತ ದೇಶದಲ್ಲಿ ಅಷ್ಟೇ ಅಲ್ಲ, ಇಡೀ ಜಗತ್ತಿನಾದ್ಯಂತ ನೂರಾರು ರಾಷ್ಟ್ರಗಳಲ್ಲಿ ಯೋಗಾಭ್ಯಾಸ ನಡೀತಾ ಇದೆ, ಯೋಗ ದಿನಾಚರಣೆ ಆಚರಿಸ್ತಾ ಇದ್ದೀವಿ. ಇದು ಬಹಳ ಪುರಾತನ ಕಾಲದಿಂದ. ಯೋಗ ಅಂದ್ರೆ ಏನು? ಯೋಗ ಅಂದ್ರೆ ಸಂಸ್ಕೃತದ ಪದ. ಇದು ಒಗ್ಗೂಡಿಸುವುದು, ಇದು ಒಂದು ಕಡೆ ಸೇರಿಸುವುದು ಅಂತೇಳಿ ಹೇಳಿ. ಅಂದ್ರೆ ನಮ್ಮ ಮನಸ್ಸು, ನಮ್ಮ ದೇಹ ಇವೆರಡವನ್ನು ಇವತ್ತು ಒಗ್ಗೂಡಿಸುವಂತ ರೀತಿಯಲ್ಲಿ, ಸಮೀಕರಿಸುವಂತ ರೀತಿಯಲ್ಲಿ ಇವತ್ತು ಯೋಗ. ಇದಕ್ಕೆ ಬರೀ ಆಸನಗಳಷ್ಟೇ ಅಲ್ಲ, ನಮ್ಮ ದೈಹಿಕವಾಗಿ ಆಧ್ಯಾತ್ಮಿಕವಾಗಿಯೂ ಇದು ನಮ್ಮೆಲ್ಲರ ಆರೋಗ್ಯವರ್ಧನೆ ಆಗ್ತದೆ ಅನ್ನುವಂಥದ್ದು ಅನೇಕ ವೈಜ್ಞಾನಿಕ ಸಂಶೋಧನೆಯಿಂದಲೂ ಇವತ್ತು ನಮ್ಮೆಲ್ಲರಿಗೆ ಗೊತ್ತಾಗಿರುವಂಥದ್ದು. ಅದಕ್ಕೆ ಆತ್ಮೀಯ ಬಂಧುಗಳೇ, ಇವತ್ತು ನಾವೆಲ್ಲ ಆಧುನಿಕ ಯುಗದಲ್ಲಿ ಇದ್ದೀವಿ. ಆಧುನಿಕತೆ ನಮ್ಮ ನಿದ್ರೆ ಕೆಡಿಸ್ಬಿಟ್ಟಿದೆ. ಹೀಗಾಗಿ ಏನಾಗಿದೆ ಅಂತ ಹೇಳಿದ್ರೆ, ಅದರಲ್ಲಿ ವಿಶೇಷವಾಗಿ ನೀವೆಲ್ಲ ಈ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿದ್ದೀರಿ, ಆರೋಗ್ಯವೇ ಭಾಗ್ಯ ಅಂತ ಹೇಳ್ತೀವಿ. ಆರೋಗ್ಯವಂತ ನಾಗರಿಕರಿದ್ರೆ ಆರೋಗ್ಯವಂತ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ನಿಮ್ಮೆಲ್ಲರ ಆರೋಗ್ಯ ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ನಿಮ್ಮ ಜೀವನ ಪದ್ಧತಿ, ಆಹಾರದ ಪದ್ಧತಿ, ಇವತ್ತು ಲೈಫ್ ಸ್ಟೈಲ್ ಚೇಂಜ್ ದಿಂದ ಏನೇನು ಅನಾಹುತಗಳಾಗ್ತಾ ಇದೆ ನೋಡ್ತಾ ಇದ್ದೀವಿ. ಇವತ್ತು ನಾವು ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ಯಾರು ಮೊಬೈಲ್ ಬಿಟ್ಟು ಬೇರೆ ಕಡೆ ಹೋಗ್ತಾ ಇಲ್ಲ. ಹೀಗಾಗಿ ಈ ಮೊಬೈಲ್ ಮತ್ತೆ ಫೇಸ್ಬುಕ್ ಇದೆ, ಟ್ವಿಟರ್ ಇದೆ, ಮತ್ತೊಂದಿದೆ, ನೋಡ್ಬೇಕು. ಆದ್ರೆ ಅಧ್ಯಯನ ಮಾಡ್ಬೇಕು, ಅರ್ಥ ಮಾಡಿಕೊಳ್ಬೇಕು. ಅದು ಬಹಳ ಜಾಸ್ತಿ ಆಯ್ತು ಅಂತ ಹೇಳಿದ್ರೆ ಮಾನಸಿಕವಾಗಿ ನಾವೆಲ್ಲ ದುರ್ಬಲರಾಗ್ತೀವಿ, ಅದ್ರ ಮೇಲೆ ಬಹಳ ಡಿಪೆಂಡೆಂಟ್ ಆಗ್ತೀವಿ. ಹೀಗಾಗಿ ಅದರ ಜೊತೆಯಲ್ಲಿ ಬಹಳ ಒತ್ತಡದಲ್ಲಿ ನಾವೆಲ್ಲ ಕೆಲಸ ಮಾಡ್ತಾ ಇದ್ದೀವಿ. ಎಲ್ಲರಿಗೆ, ಸಣ್ಣ ಬಾಲಕರಿಗೆ, ಬಾಲಕಿಯರಿಗೆ, ಯಾರಿಗೆ ಬಿ ಪಿ ಇದೆ, ಯಾರಿಗೆ ಶುಗರ್ ಇದೆ, ಯಾರಿಗೆ ಹೃದಯ ಕಾಯಿಲೆ ಇದೆ, ಯಾರಿಗೆ ಕಿಡ್ನಿ ಕಾಯಿಲೆ ಇದೆ, ಹೀಗಾಗಿ ಇವೆಲ್ಲ ನಮ್ದೆಲ್ಲ ಆರೋಗ್ಯ ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ಆಸನಗಳ ಮುಖಾಂತರ, ಧ್ಯಾನದ ಮುಖಾಂತರ, ವ್ಯಾಯಾಮದ ಮುಖಾಂತರ ನಮ್ಮ ಆರೋಗ್ಯ ವರ್ಧನೆ ಮಾಡಿಕೊಳ್ಬೇಕು. ಕರೋನಾ ನೋಡಿದಿರ ನೋಡಿದಿರಲ್ಲ ಕರೋನಾ ಕರೋನಾ ಸಮಯದಲ್ಲಿ ಇಡೀ ಜಗತ್ತು ತತ್ತರಿಸಿ ಹೋಗಿತ್ತು. ಇವತ್ತು ಯಾರಿಗೆ ಪ್ರಾಣವಾಯು ಅಂತ ಹೇಳಿದ್ರೆ ಆಮ್ಲಜನಕ. ಈ ಆಮ್ಲಜನಕ ಕೊರತೆಯಿಂದ ಆಕ್ಸಿಜನ್ ಇಲ್ಲದೆ ಹಾದಿಯಲ್ಲಿ ಬೀದಿಯಲ್ಲಿ ಜನ ಸತ್ತಿದ್ದು ನೋಡಿದ್ದೇವೆ. ಇವತ್ತು ನಾವೆಲ್ಲ ಉಸಿರಾಟದ ತೊಂದರೆ, ಇವತ್ತು ಯಾವ ನಾವೆಲ್ಲ ಈ ಆಸನಗಳಿಂದ ನಾವು ನೋಡ್ತೀವಿ, ಪ್ರಾಣಾಯಾಮ ಮಾಡ್ತೀವಿ ಯೋಗದಲ್ಲಿ. ಈ ಪ್ರಾಣಾಯಾಮ ಮಾಡೋದ್ರಿಂದ, ಅನೇಕ ಆಸನಗಳು ಮಾಡೋದ್ರಿಂದ ನಮ್ಮ ರಕ್ತದ ಒತ್ತಡ ಕಡಿಮೆ ಆಗ್ತದೆ, ಶುಗರ್ ಕಡಿಮೆ ಆಗ್ತದೆ, ಬೆನ್ನು ಮೂಳೆಗೆ ಚೈತನ್ಯ ಸಿಗ್ತದೆ. ಹೀಗಾಗಿ ಇದಕ್ಕೆ ಸುಮಾರು ಪುರಾತನ ಕಾಲದಿಂದಲೂ ಹದಿನೆಂಟುನೂರ ತೊಂಬತ್ತರಲ್ಲೇ ಸ್ವಾಮಿ ವಿವೇಕಾನಂದರವರು ಐರೋಪ್ಯ ರಾಷ್ಟ್ರದ ಪ್ರವಾಸದಲ್ಲಿದ್ದಂತಹ ಸಂದರ್ಭದಲ್ಲಿ ಯೋಗದ ಬಗ್ಗೆ ಉಪನ್ಯಾಸ ಕೊಟ್ಟಂತದ್ದು ನಾವು ನೋಡಿದ್ದೇವೆ. ಅನೇಕ ವಿದೇಶಿಗರು ಬಂದು ಇಲ್ಲಿ ಇವತ್ತು ಯೋಗದ ಬಗ್ಗೆ ಅಧ್ಯಯನ ಮಾಡಿ ಅಮೆರಿಕದಲ್ಲಿ ಸಹಿತ ಈ ಯೋಗದ ಒಂದು ಅಧ್ಯಯನ ಕೇಂದ್ರ ಪ್ರಾರಂಭ ಮಾಡಿದ್ದು ನಾವೆಲ್ಲ ಕೇಳಿದ್ದೇವೆ. ಹೀಗಾಗಿ ನಾವೆಲ್ಲರೂ ನಮ್ಮೆಲ್ಲರ ಆರೋಗ್ಯವರ್ಧನೆಗೋಸ್ಕರ ಹಾಗೂ ನಮ್ಮ ಮನಸ್ಸು, ನಮ್ಮ ದೇಹ ಏಕಾಗ್ರತೆಯನ್ನು ಕಾಪಾಡಿಕೊಂಡು ಇವತ್ತೊಂದು ಆರೋಗ್ಯವಂತ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಪ್ರತಿಯೊಬ್ಬರು ಬರೀ ಯೋಗ ದಿನ ಇದೆ ಅಂತೇಳಿ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ನನಗೂ ಸೇರಿಸ್ಕೊಂಡು ದಿನನಿತ್ಯ ಮಾಡಬೇಕು ಅಂತ ಮಾಡ್ತೀವಿ, ಆದ್ರೆ ಮಾಡ್ಲಿಕ್ಕೆ ಆಗೋದಿಲ್ಲ. ಆದ್ರೆ.
तैयार हों।
लास्ट सारे लोग आयुर्वेदिक मेडिकल कॉलेज।
ध्यान एक निरंतर।
शिवाय। सहस्रलोचन प्रवृत्य शेषलेखशेखर प्रसूलडोलिधोरणि विधूसराङ्घ्रिपीठं भुजङ्गराजमालया निबद्धजाटजूटक श्रियै चिराय जायतां चकोरबन्धुशेखर। ललाटजल्वरज्वलद्धनञ्जयस्फुलिङ्गमपीतपञ्चसायकं नमन्मिलिन्दनायकं सुधामयूखरेखया विराजमानशेखर महाकपालि संदधे शिरो जटालहस्तिना। करालफालपट्टिकादगद्धगद्धगज्ज्वलद्धनञ्जयाहुतीकृतप्रचण्डपञ्चसायके धराधरेन्द्रनन्दिनी कुचाग्रचित्रपत्रकार कल्पनैकशिल्पिनी त्रिलोचने रतिर्मम। नवीनमेघमण्डली निरुद्धदुर्धरस्फुरद्भूभूनिषीदिनी धमप्रबन्धबद्धकन्धर निबिम्बनिर्झरी नरस्तनोतु कृत्तिसिन्धुर धरानिधानबन्धुर श्रियं जगद्धुरन्धर। प्रफुल्लनीलपङ्कज प्रपञ्चकालिमप्रभावलम्बिकण्टकन्दरि रुचिप्रबद्धकन्दरं स्मरच्चिदं पुरच्चिदं भवच्चिदं मखच्चिदं गजच्चिदान्तकच्चिदं तमन्तकच्चिदं भजे। अखर्व सर्वमङ्गला कलाकदम्बमञ्जरी रसप्रवाहमाधुरी विजृम्भणामधुव्रतं स्मरान्तकं पुरान्तकं भवान्तकं मखान्तकं गजान्तकान्तकान्तकं त्वमन्तकान्तकं भजे। जयध्वगप्रविभ्रमभ्रमद्भुजङ्गमश्वसर्पिखड्गमस्तकस्फुरत्करालभालभव्यबाहुविज्वलन्मृदङ्गतुङ्गमङ्गलध्वनिप्रवर्तितप्रचण्डताण्डव शिव। त्रिशक्तिचक्रतत्पयोर्भुजङ्गमौक्तिकस्रजो प्रविष्टरत्नदोष्टयो सुवृत्तिपक्षपक्षयो प्रजामही महेन्द्रयो समप्रवृत्तिकप्रदा सदाशिवं भजाम्यहम्।
ಆ, ನೀವೆಲ್ಲರೂ ಇವ- ಇವತ್ತು ನೋಡಿದ್ದೀರಾ ಯೋಗ ಮತ್ತೆ ನಮ್ಮ ಸಚಿವರು ಹೇಳಿದಂಗೆ ಯೋಗ ಅಂದ್ರೆ ನಮ್ಮ ಬಾಡಿ, ಮೈಂಡ್ ಅಂಡ್ ಸೋಲ್, ಇದನ್ನ ಯೋಗ ಒಗ್ಗೂಡಿಸೋದು, ನಮಗೆ ಎಡಿಷನ್ ಮಾಡೋದು ಅಂತ ಇದೆ. ಆ, ಇದು ಬರೀ ಇವತ್ತಿಗೆ ಬೇಡ, ನಿಮ್ಮ ಮನೆಗೆ ಹೋಗಿ ನಾಳೆ ನಾಡಿದ್ದೆ ಎಲ್ಲ ನೀವು ಅಭ್ಯಾಸ ಮಾಡಬೇಕಾಗುತ್ತೆ. ಮತ್ತೆ ಇಲ್ಲಿ ಆ, ಬಂದಿರತಕ್ಕಂಥ ಆ, ಎಲ್ಲ ಗಣ್ಯಮಾನ್ಯಗಳಿಗೂ ನಾನು ಧನ್ಯವಾದ ಹೇಳ್ತೇನೆ. ಆ, ಮಾನ್ಯ ಸಚಿವರಿಗೂ ನಾನು ಧನ್ಯವಾದ ಹೇಳ್ತೇನೆ, ಆ, ಶಾಸಕರಿಗೂ ಧನ್ಯವಾದ ಹೇಳ್ತೇನೆ. ಮತ್ತೆ ಆ, ನಮ್ಮ ಯೋಗ ಇನ್ಸ್ಟ್ರಕ್ಟರ್ ಆನಂದ್ ತುಂಬಾ ಆ, ತುಂಬಾ ಪರ್ಫೆಕ್ಟ್ ಆಗಿ ನಮಗೆ ಎಲ್ಲ ಯೋಗ ಆ, ಹೇಳಿದ್ದಾರೆ. ಮತ್ತೆ ಯೋಗ ಅದು ಡೆಮೋನ್ಸ್ಟ್ರೇಷನ್ ಕೂಡ ತುಂಬಾ ಪರ್ಫೆಕ್ಟ್ ಆಗಿ ಆ, ಹೇಳಿದ್ದಾರೆ. ಅವರಿಗೂ ಕೂಡ ನಾನು ಧನ್ಯವಾದ ಹೇಳ್ತೇನೆ. ಧನ್ಯವಾದ.